ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಎನ್ನಲಾದ ನೂರಾರು ಕೊಲೆ, ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾನೂನು ಸಮರ ಜೋರಾಗಿದೆ. ಒಂದೆಡೆ ಮಾಧ್ಯಮಗಳ ವಿರುದ್ಧ ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ ನೀಡಿದ್ದ ಆದೇಶ, ಮತ್ತೊಂದೆಡೆ ಇದೇ ಆದೇಶವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದ ಯೂಟ್ಯೂಬ್ ಚಾನೆಲ್. ಅಷ್ಟೇ ಅಲ್ಲ, ಮಗದೊಂದು ಪ್ರಕರಣದಲ್ಲಿ ಯೂಟ್ಯೂಬ್ ಚಾನೆಲ್ ಒಂದಕ್ಕೆ ಕರ್ನಾಟಕ ಹೈಕೋರ್ಟ್ನಿಂದ ಸಿಕ್ಕಿರುವ ಬಿಗ್ ರಿಲೀಫ್. ಒಂದೇ ದಿನ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ನಲ್ಲಿ ನಡೆದ ಈ ಮಹತ್ವದ ಬೆಳವಣಿಗೆಗಳು ಏನು? ಏನಿದು ಗ್ಯಾಗ್ ಆರ್ಡರ್? SIT ಕಥೆ ಏನಾಯಿತು? ಈ ವಿವರಗಳನ್ನು ನೋಡೋದಕ್ಕೂ ಮುನ್ನ ತಪ್ಪದೇ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಇಡೀ ಪ್ರಕರಣದ ಕೇಂದ್ರ ಬಿಂದು ಜುಲೈ ಹದಿನೆಂಟರಂದು ಬೆಂಗಳೂರು ಸಿಟಿ ಸಿವಿಲ್ ನ್ಯಾಯಾಲಯ ಹೊರಡಿಸಿದ ಒಂದು ಆದೇಶ. ಧರ್ಮಸ್ಥಳದ ಧರ್ಮಾಧಿಕಾರಿ, ರಾಜ್ಯಸಭಾ ಸದಸ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಸಹೋದರ ಹರ್ಷೇಂದ್ರ ಕುಮಾರ್ ಡಿ ತಮ್ಮ ಕುಟುಂಬದ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನದ ಕುರಿತು ಅವಹೇಳನಕಾರಿ ಸುದ್ದಿಗಳನ್ನು ಪ್ರಸಾರ ಮಾಡದಂತೆ ತಡೆಯಾಜ್ಞೆ ನೀಡಬೇಕು ಅಂತ ಕೋರಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ರು. ಇದಕ್ಕೆಲ್ಲ ಕಾರಣ ಧರ್ಮಸ್ಥಳ ಗ್ರಾಮದಲ್ಲಿ ನಾನು ನೂರಾರು ಶವಗಳನ್ನು ಹೂತಿರೋದಾಗಿ ನೈರ್ಮಲ್ಯ ಕಾರ್ಮಿಕನೊಬ್ಬ ನೀಡಿದ್ದ ದೂರು ಹಾಗೂ ಈ ದೂರಿನ ಆಧಾರದಲ್ಲಿ ಹಲವು ಮಾಧ್ಯಮಗಳು, ಯೂಟ್ಯೂಬರ್ಗಳು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಾರವಾಗಿದ್ದ ಸುದ್ದಿ. ಇದನ್ನು ಮುಂದಿಟ್ಟುಕೊಂಡು ಹರ್ಷೇಂದ್ರ ಕುಮಾರ್ ಅವರ ಅರ್ಜಿಯನ್ನು ಪುರಸ್ಕರಿಸಿದ ನ್ಯಾಯಾಲಯ ಒಂದು ಜಾನ್ ಡೋ ಆದೇಶವನ್ನ ಹೊರಡಿಸಿತ್ತು. ಅಂದ್ರೆ ಅರ್ಜಿಯಲ್ಲಿ ಹೆಸರಿಸಲಾದ ಮತ್ತು ಹೆಸರಿಸದ ಎಲ್ಲ ಮಾಧ್ಯಮಗಳಿಗೂ ಈ ಆದೇಶ ಅನ್ವಯ ಆಗತ್ತೆ ಅನ್ನೋದು ಇದರ ಅರ್ಥ. ಬರೋಬ್ಬರಿ ಎಂಟು ಸಾವಿರದ ಎಂಟುನೂರ ನಲವತ್ತೆರಡು ಲಿಂಕ್ಗಳನ್ನ ಡಿಲೀಟ್ ಮಾಡುವಂತೆ ಹತ್ತನೇ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಲಯದ ನ್ಯಾಯಾಧೀಶ ವಿಜಯ್ ಕುಮಾರ್ ರೈ ಈ ಆದೇಶ ನೀಡಿದ್ರು. ಇದರಲ್ಲಿ ನಾಲ್ಕು ಸಾವಿರದ ನೂರ ನಲವತ್ತು ಯೂಟ್ಯೂಬ್ ವಿಡಿಯೋಗಳು, ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಇನ್ಸ್ಟಾಗ್ರಾಮ್ ಪೋಸ್ಟ್ಗಳು, ಫೇಸ್ಬುಕ್ ಬರಹಗಳು, ಟ್ವೀಟ್ಗಳು, ನೂರಾರು ಸುದ್ದಿ ವರದಿಗಳು ಸೇರಿದ್ವು. ಆದರೆ ಈ ಆದೇಶ ವಾಕ್ ಸ್ವಾತಂತ್ರ್ಯದ ಮೇಲಿನ ದೊಡ್ಡ ಹೊಡೆತ ಅಂತ ಆರೋಪಿಸಿ ಥರ್ಡ್ ಐ ಎಂಬ ಯೂಟ್ಯೂಬ್ ಚಾನೆಲ್ ನೇರವಾಗಿ ಸುಪ್ರೀಂ ಕೋರ್ಟ್ ಮೇಲೇರಿತು. ಅವರ ವಾದಗಳು ಹೀಗಿದ್ವು. ಮಾಧ್ಯಮಗಳ ವರದಿಯಿಂದಾಗಿಯೇ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಎನ್ನಲಾದ ಸರಣಿ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ತನಿಖೆಗೆ ಸರ್ಕಾರ ವಿಶೇಷ ತನಿಖಾ ತಂಡ ರಚಿಸಿದೆ. ಇದು ಮಾಧ್ಯಮಗಳ ಸಾರ್ವಜನಿಕ ಸೇವೆಯನ್ನು ತೋರಿಸುತ್ತೆ. ಹಲವು ವರ್ಷಗಳ ಹಿಂದೆ ಕಾಣೆಯಾದ ಅನನ್ಯ ಭಟ್ ತಾಯಿ ಸುಜಾತ ಎನ್ನುವವರು ಈ ತಡೆಯಾಜ್ಞೆ ಆದೇಶ ಪಡೆದುಕೊಂಡಿರುವವರ ಮೇಲೆ ನೇರವಾಗಿ ಆರೋಪ ಮಾಡಿದ್ದಾರೆ. ಇಂಥ ಗಂಭೀರ ಆರೋಪಗಳ ವರದಿಗೆ ಈ ಗ್ಯಾಗ್ ಆರ್ಡರ್ ಅಡ್ಡಿಯಾಗಿದೆ. ಅಲ್ಲದೆ ಈ ಆದೇಶ ಪಡೆದುಕೊಂಡಿರುವ ಕುಟುಂಬ ಅತ್ಯಂತ ಪ್ರಭಾವಿಯಾಗಿದ್ದು ಈ ಪ್ರಕರಣದ ವಿಚಾರಣೆಯನ್ನ ಕರ್ನಾಟಕದ ಹೊರಗಡೆ ನಡೆಸಬೇಕು ಅಂತ ಕೂಡ ಮನವಿ ಮಾಡಿತ್ತು. ಇಡೀ ದೇಶದ ಮಾಧ್ಯಮ ಲೋಕವೇ ಎದುರು ನೋಡ್ತಾ ಇದ್ದ ಈ ಪ್ರಕರಣದಲ್ಲಿ ಜುಲೈ ಇಪ್ಪತ್ತ್ ಮೂರರಂದು ಸುಪ್ರೀಂ ಕೋರ್ಟ್ ಮೌಖಿಕ ನಿರ್ದೇಶನವನ್ನ ನೀಡಿದೆ.
ಥರ್ಡ್ ಐ ಚಾನೆಲ್ನ ಅರ್ಜಿಯನ್ನ ತುರ್ತಾಗಿ ವಿಚಾರಣೆಗೆ ಕೈಗೆತ್ತಿಕೊಳ್ಳಲು ನಿರಾಕರಿಸಿರುವ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ನೇತೃತ್ವದ ಪೀಠ ಮೊದಲು ಕರ್ನಾಟಕ ಹೈಕೋರ್ಟ್ಗೆ ಹೋಗಿ, ನಾವು ಹೈಕೋರ್ಟ್ಗಳನ್ನ ಕಡೆಗಣಿಸಲು ಸಾಧ್ಯವಿಲ್ಲ ಅಂತ ಹೇಳಿದೆ. ಇದರರ್ಥ ಈ ಹೋರಾಟವನ್ನ ಮೊದಲು ಹೈಕೋರ್ಟ್ನಲ್ಲಿಯೇ ನಡೆಸಿ ಅಲ್ಲಿ ನ್ಯಾಯ ಸಿಗದಿದ್ರೆ ಮಾತ್ರ ಸುಪ್ರೀಂ ಕೋರ್ಟ್ಗೆ ಬರಬಹುದು ಎಂಬ ಸಂದೇಶವನ್ನ ರವಾನಿಸಿದೆ. ಆದರೆ ನಮ್ಮ ಕಡೆಯಿಂದ ವಾದ ಮಾಡಲಾಗಿದ್ದು ಎರಡ್ ಮೂರು ದಿನಗಳಲ್ಲಿ ಪ್ರಕರಣ ವಿಚಾರಣೆಗೆ ಲಿಸ್ಟ್ ಆಗುವ ಸಾಧ್ಯತೆ ಇದೆ ಅಂತ ಥರ್ಡ್ ಐನ ಸುಬ್ರಹ್ಮಣ್ಯ ಎಸ್ ಹಂಡಿಗೆ ವಿವರಿಸಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಸಣ್ಣ ಮಟ್ಟಿನ ಹಿನ್ನಡೆಯಾಯಿತು ಅಂದ್ಕೊಳ್ತಾ ಇರುವಾಗಲೇ ಇದೇ ದಿನ ಕರ್ನಾಟಕ ಹೈಕೋರ್ಟ್ನಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ನಡೆದಿದೆ. ಸೌಜನ್ಯ ಪ್ರಕರಣದಲ್ಲಿ ಸಿಟಿ ಸಿವಿಲ್ ಕೋರ್ಟ್ ಆದೇಶ ಉಲ್ಲಂಘಿಸಿದ ಆರೋಪದ ಮೇಲೆ ಈದಿನ ಡಾಟ್ ಕಾಮ್ನ ಯೂಟ್ಯೂಬ್ ಚಾನೆಲ್ ಅನ್ನ ಬ್ಲಾಕ್ ಮಾಡಲಾಗಿತ್ತು. ಇದನ್ನು ಪ್ರಶ್ನಿಸಿ ಈದಿನ ತಂಡ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿತ್ತು. ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಸುನೀಲ್ ದತ್ ಯಾದವ್ ಅವರಿದ್ದ ಏಕಸದಸ್ಯ ಪೀಠ ಈದಿನ ಯೂಟ್ಯೂಬ್ ಚಾನೆಲ್ ಬ್ಲಾಕ್ ಮಾಡಿದ್ದ ಮಧ್ಯಂತರ ಆದೇಶವನ್ನ ತೆರವುಗೊಳಿಸಿದೆ. ಅಲ್ಲದೆ ಚಾನೆಲ್ ಅನ್ನ ಅನ್ಬ್ಲಾಕ್ ಮಾಡುವಂತೆ ಯೂಟ್ಯೂಬ್ಗೆ ನಿರ್ದೇಶನ ನೀಡಿದೆ. ಇದು ಈದಿನ ತಂಡಕ್ಕೆ ಸಿಕ್ಕ ಜಯ ಅಂತ ಆನ್ಲೈನ್ ಪೋರ್ಟಲ್ ಹೇಳಿಕೊಂಡಿದೆ. ಈದಿನ ಪರ ವಕೀಲರು ಕೇವಲ ರಾಷ್ಟ್ರೀಯ ಭದ್ರತೆ, ಸಾರ್ವಜನಿಕ ಸುವ್ಯವಸ್ಥೆಯಂತ ಕಾರಣಗಳಿಗೆ ಮಾತ್ರ ಸರ್ಕಾರ I T ಕಾಯ್ದೆಯಡಿ ನಿರ್ಬಂಧ ವಿಧಿಸಬಹುದು, ಆದರೆ ಇಲ್ಲಿ ಅದು ನಡೆದಿಲ್ಲ ಅಂತ ಬಲವಾಗಿ ವಾದಿಸಿದ್ರು. ಒಟ್ಟಿನಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಎನ್ನಲಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾನೂನು ಸಮರ ಜೋರಾಗಿ ನಡೀತಾ ಇದೆ. ಥರ್ಡ್ ಐ ಚಾನೆಲ್ ಈಗ ತನ್ನ ಹೋರಾಟವನ್ನ ಹೈಕೋರ್ಟ್ನಲ್ಲಿ ನಡೆಸುತ್ತಾ ಸುಪ್ರೀಂ ಕೋರ್ಟ್ನಲ್ಲೇ ಮುಂದುವರಿಸುತ್ತಾ ನೋಡಬೇಕಿದೆ. ಇನ್ನೊಂದೆಡೆ ಈದಿನ ಚಾನೆಲ್ಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದ್ರೆ ಸಿವಿಲ್ ಕೋರ್ಟ್ನ ಮೂಲ ಗ್ಯಾಗ್ ಆರ್ಡರ್ನ ಭವಿಷ್ಯವೇನು ಅನ್ನೋದು ಇನ್ನೂ ನಿರ್ಧಾರ ಆಗಿಲ್ಲ. ಇವೆಲ್ಲದರ ನಡುವೆ ಸರ್ಕಾರ ರಚಿಸಿರುವ SIT ತನಿಖೆ ಚುರುಕುಗೊಂಡಿದೆ. SIT ರಚಿಸಿದ ಮೂರೇ ದಿನಗಳಲ್ಲಿ ತಂಡಕ್ಕೆ ಇಪ್ಪತ್ತು ಅಧಿಕಾರಿಗಳನ್ನ ನೇಮಕ ಮಾಡಿದೆ. ಆಂತರಿಕ ಭದ್ರತಾ ವಿಭಾಗದ ಡಿಜಿಪಿ ಪ್ರಣಬ್ ಮೊಹಾಂತಿ ನೇತೃತ್ವದ ತಂಡಕ್ಕೆ ನೆರವಾಗಲು ಪಶ್ಚಿಮ ವಲಯದ ಇಪ್ಪತ್ತು ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಈ ತಂಡದಲ್ಲಿ ಡಿಐಜಿ MN Anucheth, ಡಿಸಿಪಿಗಳಾದ ಎಸ್ಕೆ ಸೌಮ್ಯಲತಾ ಮತ್ತು ಜಿತೇಂದ್ರ ಕುಮಾರ್ ದಯಾಮ್ ಅವರಂತ ಪ್ರಮುಖ ಅಧಿಕಾರಿಗಳಿದ್ದಾರೆ. ಈ ಮೂಲಕ ಅನುಚೇತ್ ಮತ್ತು ಸೌಮ್ಯಲತಾ ಅವರು ತನಿಖೆಯಿಂದ ಹಿಂದೆ ಸರಿದಿದ್ದಾರೆ ಎಂಬ ವದಂತಿಗಳಿಗೂ ತೆರೆ ಬಿದ್ದಿದೆ. SIT ಸದ್ಯದಲ್ಲೇ ಸಭೆ ಸೇರಿ ತನಿಖೆಯ ಮುಂದಿನ ಕ್ರಿಯಾಯೋಜನೆ ರೂಪಿಸಲಿದೆ. ಒಂದೆಡೆ ಪ್ರಭಾವಿಗಳ ಪ್ರತಿಷ್ಠೆಯ ಪ್ರಶ್ನೆ, ಇನ್ನೊಂದೆಡೆ ಸತ್ಯ ಶೋಧನೆಯ ಜವಾಬ್ದಾರಿ ಮತ್ತು ಮಾಧ್ಯಮ ಸ್ವಾತಂತ್ರ್ಯ. ಈ ಸಂಘರ್ಷದಲ್ಲಿ ಮುಂದೇನಾಗಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.